ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಒನ್ ವೀಕ್ ಚಾಲೆಂಜು ಇವತ್ತು ಡೇ 2. ಡೇ 1ನಲ್ಲಂತೂ ಡಿಸಪಾಯಿಂಟ್ಮೆಂಟು. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ. ಏನಕ್ಕೆ ಅಂದರೆ ಸಖತ್ ಬೇಜಾರಾಗೋಯ್ತು. ಏನಕ್ಕೆ ಡೇ 1ಲ್ಲಿ ಏನಾದರೂ ಒಂದಷ್ಟು ಅಟ್ಲೀಸ್ಟ್ ಒಂದು 1500 ರುಪೀಸ್ ಮಾಡ್ಕೊಂಡು ಬರೋಣ ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಹೋಗಿದೆ. ಬಟ್ ಆದರೆ ಅದು ಒಂಥರ ಏನೋ ಒಂಥರ ಬೇಜಾರಾಗೋಯ್ತು ನಿನ್ನೆ ಆದಂಥ ಪರಿಸ್ಥಿತಿ. ಸೊ ನನ್ನ ಗಾಡಿನೇ ನನಗೆ ಶತ್ರು ಆಗೋಯ್ತು ನಿನ್ನೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಸ್ವಲ್ಪ ಮಿಸ್ ಕ್ಯಾಲ್ಕುಲೇಷನ್ ಆಗೋಯ್ತು. ಅಂದರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಯಾವತ್ತು ಆರ್ಡರ್ಸ್ನ ನಾವು ತಗೊಂಡು ಹೋದಾಗ ನಾನು ನನ್ನ ಎಕ್ಸ್ಪೆಷಲಿ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ನಾನು ಎಲ್ಲನೂ ಥಿಂಕ್ ಮಾಡಿ ಆರ್ಡರ್ ತೊಗೊಬೇಕು. ಅಂದರೆ ನೆಕ್ಸ್ಟ್ ನಾನು ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋದರೆ ನನ್ನ ಗಾಡಿ ಚಾರ್ಜಿಂಗ್ ಅಡ್ಜಸ್ಟ್ ಆಗುತ್ತೆ ಅಂತ. ಸೊ ಆ್ಯಕ್ಚುಲಿ ನಿನ್ನೆ ನನಗೆ ಗೊತ್ತಿರಲಿಲ್ಲ ಫ್ರೀಡಮ್ ಪಾರ್ಕಲ್ಲಿ ನೆನ್ನೆ ಯೂಶಲಿ ಅಲ್ಲಿ ಡೈಲಿ ಹಾಕೋದಲ್ಲೇ ನಾನು, ಬಟ್ ನಿನ್ನೆ ಗೊತ್ತಿರಲಿಲ್ಲ ನನಗೆ ಚಾರ್ಜಿಂಗ್ ಖಾಲಿ ಅಂದರೆ ವರ್ಕ್ ಆಗ್ತಿರ್ಲಿಲ್ಲ ಅಂತ. ಸೊ ಬ್ಯಾಡ್ ಲಕ್ಕು, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನೇನು ಮಾಡಬೇಕು ಅಂತಂದರೆ, ಇವತ್ತು ಫ್ರೀಡಮ್ ಪಾರ್ಕ್ ಹತ್ರ ಚಾರ್ಜಿಂಗ್ ಇಲ್ಲ. ಸೊ ಈಗ ನನಗೆ HSR layout, ಅದು ಬಿಟ್ಟರೆ ನೆಕ್ಸ್ಟ್ ಇರೋದು ಬಂದ್ಬಿಟ್ಟು ಈ ಕಡೆ ಇಂದಿರಾನಗರ್ ಇದೆ, ಅದಾದಮೇಲೆ ಇನ್ನೊಂದು ಯಾವುದಿದೆ, ಸಂಜಯ್ ನಗರ್ ಇದೆ. ಸೊ ಈ ಸೈಡ್ನ ನೋಡಿಕೊಂಡು ಈಗ ಪ್ಲ್ಯಾನ್ ಮಾಡ್ಕೊಂಡು ಆರ್ಡರ್ಗಳನ್ನ ತೊಗೊಬೇಕಾಗಿತ್ತು. ನಿನ್ನೆ ಪ್ಲ್ಯಾನ್ ಮಿಸ್ ಆಯಿತು, ಅದಕ್ಕೋಸ್ಕರ ಸರಿಯಾಗಿ ವರ್ಕೌಟ್ ಆಗಲಿಲ್ಲ ಅಷ್ಟೇ. ಸೊ ಇವತ್ತು ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ ನೋಡೋಣ ಡೇ 2 ಅಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಸ್ನೇಹಿತರೆ, ಈಗ ನಾನು SP ರೋಡಲ್ಲಿ ಬಂದಿದ್ದೀನಿ. ಸೊ SP ರೋಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಆರ್ಡರ್ ಬಂದಿದೆ, ಆರ್ಡರ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. 302 ರೂಪಾಯಿ. ಎಲ್ಲಿಗಪ್ಪ ಅಂತಂದರೆ ರಾಮಮೂರ್ತಿ ನಗರ ಕಡೆಗೆ. ಈಗ ಇನ್ನೊಂದೆರಡು ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡಬೇಕು. ಸೊ ಇಲ್ಲಿ ನೋಡಿ, ತೋರಿಸ್ಕೊಡ್ತೀನಿ. ಸೊ 302 ರುಪೀಸು. ಸೊ ಪಿಕಪ್ ಬಂದ್ಬಿಟ್ಟು ಇಲ್ಲೇ SP road, SP ರೋಡಿಂದ ಬಿದ್ದಿರೋದು. ಬನ್ನಿ ಹೋಗಿ ಐಟಮ್ನ ಪಿಕಪ್ ಮಾಡ್ಕೊಂಬರೋಣ.
ಸೊ ಫಸ್ಟ್ನೇ ಡ್ಯೂಟಿ ಬಂದು ಡ್ರಾಪ್ ಮಾಡಿದೆ ನೋಡಿ, ಅಲ್ಲಿ ಇದೆ 3 ಬಾಕ್ಸು. ಸೊ 3 ಬಾಕ್ಸು ಇದು ಫಸ್ಟ್ನೇದಿತ್ತು, ಅದು ಡ್ರಾಪ್ ಮಾಡಿದೆ. ಈಗ ಎರಡನೇದಕ್ಕೆ ಹೋಗಬೇಕು. ಸೊ 274 ರುಪೀಸ್ ಪೇ ಮಾಡಿದ್ದಾರೆ. ಆ್ಯಕ್ಚುಲಿ ಅದಾಗಿದ್ದು 174 ರುಪೀಸು ಪ್ಲಸ್ ಅದು 3 ಬಾಕ್ಸ್ ಇರೋದ್ರಿಂದ 100 ರುಪೀಸ್ ಎಕ್ಸ್ಟ್ರಾ ಕೇಳಿದ್ದೆ. ಸೊ ಅವರೇ ಕೊಟ್ಟರು. ಸೊ 274 ಆಗಿದೆ. ಈಗ ಇನ್ನೊಂದು ಆರ್ಡ್ರ್ ಇದೆ ಡ್ರಾಪು. ಎಲ್ಲಿಗೆ ಅಂತಂದರೆ ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. ಫಸ್ಟ್ನೇ ಆರ್ಡ್ರ್ ಎಲ್ಲಪ್ಪ ಇದ್ದಿದ್ದು ಅಂದರೆ ವರ್ಮಾವು. ಸೊ ವರ್ಮಾವಿಗೆ 176 ರೂಪಾಯಿ ಕೊಟ್ಟಿದ್ದಿದ್ದು ರ್ಯಾಪಿಡೋದಲ್ಲಿ. ಸೊ Customer ಹತ್ರ ಫಸ್ಟೇ 100 ರೂಪಾಯಿ ಎಕ್ಸ್ಟ್ರಾ ಕೇಳಿದ್ದೆ ನಾನು. ಏನಕ್ಕೆ ಅಂತಂದರೆ ಅದು ಬಾಕ್ಸ್ ಆ್ಯಕ್ಚುಲಿ ದೊಡ್ಡ ದೊಡ್ಡದು 3 ಬಾಕ್ಸ್ ಕೊಟ್ಟಿದ್ದರು. ಸೊ ಅದರಿಂದ ನಾನು ಸ್ವಲ್ಪ ದೊಡ್ಡದಿರುತ್ತಲ್ಲ ಐಟಮು, ಸೊ ಅದಕ್ಕೋಸ್ಕರ ನಾನು 100 ರುಪೀಸ್ನ ಎಕ್ಸ್ಟ್ರಾ ಕೇಳಿದ್ದೆ. ಸರಿ ಆಯಿತು, ಫಸ್ಟು ಹೂ ಅಂದರು, ಅದಾದಮೇಲೆ ಕೊಡ್ತೀನಿ ಅಂದರು. ಸೊ ಈಸ್ಕೊಂಡು ಬಂದೆ. ಈಗ ಡ್ರಾಪ್ ಲೊಕೇಶನ್ ಹತ್ರ ಬಂದಮೇಲೆ ಡ್ರಾಪ್ ಹತ್ರ 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಈಗ ಇನ್ನೆರಡು ಆರ್ಡ್ರ್ ಇದೆ. ಸೊ ಎಲ್ಲೆಲ್ಲಪ್ಪ ಇರೋದು ಅಂದರೆ ಫಸ್ಟ್ನೇ ಆರ್ಡ್ರು, ಇನ್ನು ಎರಡನೇ ಆರ್ಡ್ರು ರಾಮಮೂರ್ತಿ ನಗರ, ಇನ್ನೊಂದು ರಾಮಮೂರ್ತಿ ನಗರದಿಂದ 3-4 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಸೊ ನೋಡೋಣ ಇವತ್ತು ಯಾವ ಥರ ಆಗುತ್ತೆ ಅಂತ. ನೆನ್ನೆ ಡೇ 1 ದಿನ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡಿಸ್ಬಿಟ್ಟ ಅಂದರೆ ನನ್ನ ಗಾಡಿ ಮಾಡಿಸಿದ್ದು. ಸೊ ಇವತ್ತು ಏನಾಗುತ್ತೋ ಗತಿ ಗೊತ್ತಿಲ್ಲ. ಅಷ್ಟೇ ಹೇಳಬೇಕು ಅಂದರೆ ನಿನ್ನೆ ಪ್ಲ್ಯಾನಿಂಗ್ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ನನ್ನ ಪ್ಲ್ಯಾನ್ ಕರೆಕ್ಟಾಗಿ ಮಾಡ್ಕೊಂಡಿದ್ದೀರಿ ಆಗಿರೋದು. ಸೊ ಇವತ್ತು ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಏನಂತಂದರೆ ಈಗ 2 ಆರ್ಡ್ರು ಡ್ರಾಪ್ ಮಾಡಿಬಿಟ್ಟು ಇಂದಿರಾನಗರ್ ಸೈಡು ಆರ್ಡ್ರ್ ಹಾಕ್ಕೊಂಡು, ಇಲ್ಲ ಅಂತಂದರೆ Sanjay Nagar side Hebbal side order ಹಾಕ್ಕೊಂಡು ಹೋಗ್ಬೇಕು. ಸೊ ಈ ಎರಡು ಕಡೆ ಚಾರ್ಜಿಂಗ್ ಸ್ಲಾಟ್ ಇದೆ. ನೋಡೋಣ, ಈಗ 68% ಇದೆ. ಈ ಎರಡು ಆರ್ಡ್ರು ಡ್ರಾಪ್ ಮಾಡೋಷ್ಟಿಗೆ ಎಷ್ಟು ಪರ್ಸೆಂಟ್ ಇರ್ತದೆ, ಆಮೇಲೆ ಯಾವ ಕಡೆಗೆ ಆರ್ಡ್ರ್ ಎತ್ಕೊಂಡ್ರೆ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ಅವಾಗ ಪ್ಲ್ಯಾನ್ ಮಾಡ್ಕೊಬೇಕು. ಸೊ ಗೈಸ್, ಈಗ ಸೆಕೆಂಡ್ ಡ್ರಾಪ್ ಹತ್ರ ಇದ್ದೀನಿ. ಕಸ್ಟಮರ್ಗೆ ಈಗ ಐಟಮ್ನ ಕೊಡಬೇಕು ಪೋರ್ಟರಲ್ಲಿ. ಇದು ಎಷ್ಟು ಅಮೌಂಟ್ ಅಂದರೆ 300 and change. So ನೋಡೋಣ ಬನ್ನಿ, ಕಮಿಷನ್ ಹೋಗಿ ನನಗೆಷ್ಟು ಬರುತ್ತೆ ಅಂತ. ಮೊಬೈಲ್ ಸೊಲ್ಯೂಷನ್ ನಿಮ್ಮದೇ ಅಲ್ಲ ಬೈ? ತಗೊಳ್ಳಿ ಬೈ. 302 ಸ್ಕ್ಯಾನಾ?
ಎಷ್ಟು ಇದು?
302.
302 ರೂಪಾಯಿ.
ತಕೋ ಬೈದರಿ, ನೋಡೋಣ ಒಂದ್ಸರಿ, ಓಕೆನಾ ಸ್ನೇಹಿತರೆ? ಸೊ 302 ರೂಪಾಯಿ. ಸೊ ಇದನ್ನು ಡ್ರಾಪ್ ಮಾಡಿದೆ. ಇಲ್ಲಿಂದ ಮೂರನೇ ಡ್ರಾಪು 5 ಕಿಲೋಮೀಟ್ರ್ ಇದೆ. ಸೊ ಅದಕ್ಕೂ ಡ್ರಾಪ್ ಮಾಡೋಕ್ಕೆ ಹೋಗ್ಬಿಡೋಣ. ಸ್ವಲ್ಪ ಲಾಂಗ್ ಆಗೋಯ್ತು. ಫಸ್ಟ್ ಡ್ರಾಪ್ಗೂ ಇಲ್ಲಿಗೂ 3 ಕಿಲೋಮೀಟ್ರು, ಇಲ್ಲಿಂದ ಅಲ್ಲಿಗೆ ಒಂದು 2-3 ಅನ್ಕೊಂಡಿದ್ದೆ, ಬಟ್ ಜಾಸ್ತಿ ಆಯಿತು. ಬಟ್ ಏನು ಮಾಡೋಕ್ಕಲ್ಲ, ಬನ್ನಿ ಹೋಗೋಣ.
5447.
263 ಆಗಿದೆ ಸರ್. ಸ್ಕ್ಯಾನ್ ಮಾಡ್ತೀರಾ ಆನ್ಲೈನು? ಒಂಚೂರು ವಾಲೆಟ್ ಪೇ ಮಾಡಬೇಕು.
ಹತ್ರ ಇದೆಯಲ್ಲ ನೋಡ್ತೀನಿ.
ಹಾಕಿ.
ಬೇರೆ ಯಾವ್ದು ಇದು?
ಹಾಂ, ಬೇರೆ
ಹೆಲ್ಮೆಟ್ ತೆಗ್ದ್ಬಿಡ್ಲಾ ಒಂದು ನಿಮಿಷ?
ತೆಗೆದುಬಿಡಿ ತೆಗೆದುಬಿಡಿ. ಏನು ಐಟಮ್ ಸರ್ ಇದು?
ಬಲೂನು.
ಪ್ರಾಬ್ಲಮ್ ಏನಿಲ್ಲ ಪ್ರೆಸ್ ಮಾಡಿದ್ರೆ?
ಏನಿಲ್ಲ.
ಓಕೆ ಸರ್, ಇದು ಪೇಮೆಂಟು ಅವರೇ ಮಾಡ್ತಾರಾ?
ಪೇಮೆಂಟ್ ಅಲ್ಲೇ ಮಾಡ್ತೀನಿ.
Okay sir.
ಇದೇನಿದು?
Camera sir, YouTube channel ಇದೆ.
ಹಾಂ,
ಸೊ ಹಾಂ,
ಓ ಹಂಗಾ ಇದು?
Namma Anveshane ಅಂತ.
ಹಾಂ ಹಾಂ, ಹೌದು. ನಂಬರ್ ಬಂದಿದೆಯಾ ನೋಡಿ. ಯೂಟ್ಯೂಬು ಮಾಡ್ತೀರಾ, ಇದು ಮಾಡಿಬಿಡ್ತೀರಾ, ಹಾಗೆ ಟ್ರಾವೆಲಿಂಗು ಆಗಿಬಿಡುತ್ತೆ ನಿಮ್ಮದು.
ಹೌದು ಸರ್. ಹಾಂ ಹಾಗೆ
ಅವ್ರ ನಂಬರ್ ಬಂತ ನೋಡಿ. ಹಾಂ ಹಾಂ
ಲಕ್ಷ್ಮೀ ಅಲ್ವಾ ಬಂದೈತೆ ಸ್ನೇಹಿತರೆ. ಸೊ ಈಗ KR ಪುರಮಿಂದ ಚಿಕ್ಕಪೇಟೆಗೆ ಒಂದು ಆರ್ಡ್ರ್ ಬಿದ್ದಿದೆ ಪೋರ್ಟ್ರಲ್ಲಿ. ಸೊ ಪೋರ್ಟ್ರಲ್ಲಿ ಐಟಮ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಖಾಲಿ ಅಂತೂ ಇವತ್ತು ಹೆಂಗೋ ಹೋಗ್ತಾ ಇಲ್ಲ ಸದ್ಯಕ್ಕೆ. ಬಟ್ ಏನಪ್ಪ ಅಂತಂದರೆ ಚಿಕ್ಕಪೇಟೆಗೆ ಹೋದ್ಮೇಲೆ ಅಲ್ಲಿಂದ ಮತ್ತೆ ಚಾರ್ಜಿಂಗಿಗೆ ಇವಾಗ ಮತ್ತೆ ನೆನ್ನೆ ಥರನೇ ಆಗ್ಬಿಡುತ್ತೆ ಅಂತ ಭಯ ಆಗ್ತಾಯಿದೆ. ಅದಕ್ಕೋಸ್ಕರ ಈಗ ನಾನೇನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಚಿಕ್ಕಪೇಟೆಗೆ ಇಲ್ಲಿಂದ ಹತ್ತತ್ರ 20 ಕಿಲೋಮೀಟ್ರ್ ಮೇಲೆ ಇದೆ. ಸೊ ಈಗ ನಾನು ಮೆತ್ತಿಗೆ ಹೋಗಿ ಸೊ ಒಂದು 25% ಗಾಡಿಯಲ್ಲಿ ಹಂಗೆ ಇಟ್ಕೊಂಡು 25%ಅಲ್ಲಿ ನಾನೇನು ಮಾಡಬೇಕಂದ್ರೆ ಸಂಜಯ್ ನಗರ್ ಕಡೆಗೆ ಒಂದು ಡ್ಯೂಟಿನ ಹಾಕ್ಕೊಂಡು ಹೋಗಿ ಅಲ್ಲಿ ಗಾಡಿನ ಚಾರ್ಜಿಂಗ್ ಹಾಕ್ಕೊಂಡು ಮತ್ತೆ ಡ್ಯೂಟಿನ ಮಾಡೋಣ ಅಂತ ಇದು ನನ್ನ ಪ್ಲ್ಯಾನು. ಬಟ್ ಈ ಪ್ಲ್ಯಾನ್ ಪ್ರಕಾರವಾಗಿ ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂತಂದರೆ ನಿನ್ನೆ ಥರನೇ ಮತ್ತೆ ಅಧೋಗತಿನೇ ಆಗಬಹುದು. ಸೊ ನೋಡೋಣ. ಈಗ KR ಪುರಮಿಂದ ನಾನು ಈಗ ಚಿಕ್ಕಪೇಟೆ ಕಡೆಗೆ ಆರ್ಡ್ರನ್ನ ತಗೊಂಡಿದ್ದೀನಿ. Customer ಮೂಟೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಪಿಕ್ ಮಾಡಿದ ಸುಮಾರು ಹೊತ್ತಾಯಿತು, ಬಟ್ ತುಂಬ ಟ್ರಾಫಿಕ್ ಇದೆ. ಸೊ ಬನ್ನಿ ಈಗ ಹೋಗೋಣ ಚಿಕ್ಕಪೇಟೆ ಕಡೆಗೆ. ಇರಿ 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 ಅಣ್ಣ, ಆನ್ಲೈನ್ ಇಲ್ಲ? ಆನ್ಲೈನು ಒಂಚೂರು ನೋಡಿ, ಆನ್ಲೈನ್ ಇದ್ದರೆ ತಗೊಳ್ಳಿ.
ಎಸ್, ಆನ್ಲೈನ್ ಇಲ್ಲ ಅಣ್ಣ, ಇದು
ಇನ್ನೇನು ಮಾಡ್ತೀರಾ? ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಓಕೆ, ಅಷ್ಟೇ ಅಷ್ಟೇ. ಅದೊಂದು ಇದು ಬೇಕಷ್ಟೆ, ಫೋಟೋ ಕಳಿಸ್ಬೇಕು ಅವ್ರಿಗೆ. ಈಗ ನಾನು ಚಿಕ್ಕಪೇಟೆಗೆ ಬಂದು ಆರ್ಡ್ರನ್ನ ಡ್ರಾಪ್ ಮಾಡಿದೆ. ಎಲ್ಲಿಂದ ಅಂದರೆ KR ಪುರಮಿಂದ ಹಾಕ್ಕೊಬಂದಂಥ ಡ್ಯೂಟಿನ. ಸೊ ಈಗ ನಾನು ಚಿಕ್ಕಪೇಟೆಯಿಂದ ಸಂಜಯ್ ನಗರ ಅಂದರೆ ನಮ್ಮ ಝೋನ್ಗೆ ಇವಾಗ ಒಂದು ಆರ್ಡ್ರನ್ನ ತೊಗೊಬೇಕು. ಈ ಗಾಡಿಯಲ್ಲಿ 27% ಇದೆ. ಸೊ 27%ಗೆ ನಾನು ಅಷ್ಟು ದೂರ ಹೋಗಬಹುದು. ಸೊ ಅಲ್ಲಿ ಹೋಗ್ಬಿಟ್ಟು ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ನಾನು ಹಂಗಿಂದ ಮತ್ತೆ ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಮತ್ತೆ ಡ್ಯೂಟಿ ಕಂಟಿನ್ಯೂ ಮಾಡ್ಬೋದು. ಬಟ್ ಅಲ್ಲಿಗೆ ಯಾವುದು ಡ್ಯೂಟಿ ಬರ್ತಾ ಇಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಈ ಚಿಕ್ಕಪೇಟೆಯಲ್ಲಿ ಆರ್ಡ್ರ್ಗಳೇನೋ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರ್ತವೆ. ಬಟ್ ಆದರೆ ಏನಂತಂದರೆ ಎತ್ಕೊಂಡ್ರೆ ಈ ಪಿಕಪ್ ಮಾಡೋಕ್ಕೆ ಹೋಗೋದಿದೆಯಲ್ಲ, ಅದೇ ಹೆವಿ ಕಷ್ಟ ಆಗ್ಬಿಡುತ್ತೆ. ಸೊ ನಾನೀಗ SP ರೋಡ್ಗೆ ಹೋಗ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ, ಒಂದು SP ರೋಡ್ಗಾದರೂ ಹೋಗ್ಬಿಡೋಣ, ಇಲ್ಲ ಅಂತಂದರೆ ಚಿಕ್ಕಪೇಟೆ ಕಡೆಗಾದರೂ ಹೋಗೋಣ, ನೋಡೋಣ ಬನ್ನಿ. ಏನಂತೆ ಐಟಮು ತೂಕ ಇದೆಯಾ?
ಇಲ್ಲ,
ಕೊಡಿ. ಪೇಮೆಂಟು
ಅಲ್ಲೇ ಕೊಡ್ತಾರೆ.
ನಂಬರ್ ಹಾಕಿದ್ದೀರಾ?
200 ರೂಪಾಯಿ ಬಂದೈತೆ, 300 ರೂಪಾಯಿ ಇಸ್ಕೊಳ್ಳಿ.
ಎಷ್ಟು? 300 ಕೊಡ್ತಾರೆ ತಾನೇ?
ಕೊಡ್ತಾರೆ. 300 ರೂಪಾಯಿ ರೀ, ಇಷ್ಟೆಲ್ಲ ಬರೋಕ್ಕಾಗಿಲ್ಲ, ಅದಕ್ಕೆ ಹೇಳಿದ್ದೀನಿ ಅಲ್ಲಿ ಅಂತ. ನೀವು ಫೋನ್ ಮಾಡಿಸಿ, ನಾನು ಹೇಳ್ತೀನಿ.
ಓಕೆ ಓಕೆ, thanks ಅಣ್ಣ. ಅಲ್ಲ, ಇದರಲ್ಲಿ 300 ತೋರಿಸ್ತಿರೋದು, 302 ಆಗಿದೆ.
300, 302 ಇದೆಯಾ?
2
350 ಇಸ್ಕೊಳ್ಳಿ.
350 ಇಸ್ಕೊ. 350 ಕೇಳ್ತೀನಿ. 302 ಆಗಿದೆ, 350 ಕೇಳ್ತೀನಿ ನಾನು. ಓಕೆ ಅಣ್ಣ, thanks ಅಣ್ಣ. ಫಸ್ಟ್ ಟೈಮು ಕಸ್ಟಮರೇ ಪಿಕಪ್ ಮಾಡಿದ ತಕ್ಷಣ ಸರ್ ಎಕ್ಸ್ಟ್ರಾ ಕೊಡ್ತಾರೆ ಇಸ್ಕೊಳ್ಳಿ ಅಂದಿತ್ತು. ಸೊ ದೊಡ್ಡದಾಗಿದೆ ಐಟಮು, ಅದಕ್ಕೆ ಅವರು ಹೇಳಿದ್ದಿಲ್ಲ, ಅದ್ರ ಇಲ್ಲ. ಸೊ ಕೆಲವರು ಅಲ್ಲಿಗೆ ಒಳ್ಳೆಯವರು ಇರ್ತಾರೆ, ಅವರು ಇಂಥ ಕಸ್ಟಮರ್ಸ್ ಇರ್ತಾರೆ ನೋಡಿ. ಈಗ ಕೊಟ್ಟಿದ ತಕ್ಷಣ ಅವರೇ 100 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಳ್ಳಿ ಅಂದರು. 200 ಆಗಿದೆ, 100 ಎಕ್ಸ್ಟ್ರಾ ಇಸ್ಕೊಳ್ಳಿ ಅಂದರು. ಅದಾದಮೇಲೆ 300 ಆಗಿರೋದು ಸರ್ ಅಂದರೆ ಓಕೆ 50 ರುಪೀಸ್ ಎಕ್ಸ್ಟ್ರಾ ಇಸ್ಕೊಳ್ಳಿ ಅಂದರು. ಸೊ ಎಕ್ಸ್ಟ್ರಾ ಇಸ್ಕೊಳ್ಳಿ ಅಂತ ಫಸ್ಟ್ ಈ ಥರ ಹೇಳಿರೋದು ನನಗೆ ಗೊತ್ತಿರೋ ಪ್ರಕಾರ ತುಂಬ ಅಂದರೆ ತುಂಬ ಕಮ್ಮಿ. ಸೊ ಈ ಥರ ಕಸ್ಟಮರ್ಸ್ ನೀವು ಯಾರಾದರೂ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks ಅಣ್ಣ, ತುಂಬ ಬೇಗ ಕೊಟ್ರಿ. Thank you bro. So guys, ಕರೆಕ್ಟಾಗಿ ಇದನ್ನು ನಾನು 25 ನಿಮಿಷ ಹತ್ತತ್ರ, ಓಕೆನಾ, ಹತ್ತತ್ರ 20ರಿಂದ 25 ನಿಮಿಷ ವೆಯ್ಟ್ ಮಾಡಿ ಇಸ್ಕೊತಿರೋದು. ಸೊ ಅದು ಏನಾಯಿತು ಅಂತಂದರೆ customer location, customer call receive ಮಾಡ್ತಾಯಿಲ್ಲ, ಸರಿನಾ? ಹಾಂ, ಒಂದು ಸೆಕೆಂಡ್ ಅಣ್ಣ, ಒಂದು ಸೆಕೆಂಡ್ ಅಣ್ಣ, ಒಂದು ಸೆಕೆಂಡ್ ಅಣ್ಣ. ಸೊ ಕಸ್ಟಮರ್ ಲೊಕೇಶನ್ ಹತ್ರ ಪಿಕಪ್ಪಿಗೆ ಬಂದಿದ್ದೀನಾ, ಅಲ್ಲಿ ಡ್ರಾಪ್ ಕಸ್ಟಮರು ಫೋನ್ ಎತ್ತುತ್ತಾ ಇಲ್ಲ. ಡ್ರಾಪ್ ಕಸ್ಟಮರ್ ಫೋನ್ ಎತ್ತಲಿಲ್ಲ ಅಂದರೆ ಇವ್ರು ಐಟಮ್ ಕೊಡಲ್ಲ. ಇಲ್ಲಿ ಬೇರೆ ನನಗೆ ಐಟಮ್ ಬೇರೆ ಕೆಳಗಡೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಯ್ತು, ಈ ಐಟಮ್ ಏನಾಗ್ಬಿಡುತ್ತೋ, ಆ ಕಡೆ ಅವರು ಕೊಡ್ತಾ ಇಲ್ಲ, ಈ ಕಡೆ ಈ ಐಟಮು, ಯಪ್ಪ ಬೇಡ ನನ್ನ ಕತೆ. ಸೊ ಬನ್ನಿ ಈಗ ಡ್ರಾಪ್ ಕಡೆಗೆ ಹೋಗೋಣ. ಗಾಡಿಯಲ್ಲಿ 24% ಚಾರ್ಜ್ ಇದೆ. ಈಗ ನಾನು ಹೋಗ್ಬೇಕಾಗಿರೋದು ಸಾಕರ್ ನಗರ ಡ್ರಾಪು. ಸಾಕರ್ ನಗರ ಡ್ರಾಪ್ ಮಾಡಿ ಒಂದು ಮನೆಗಾದರೂ ಹೋಗಬೇಕು, ಇಲ್ಲ ಅಂತಂದರೆ ಮತ್ತು ಸಂಜಯ್ ನಗರ ಹತ್ರ ಚಾರ್ಜಿಂಗ್ ವರ್ಕ್ ಆಗ್ತಿದೆ ಅಂತೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಚಾರ್ಜ್ ಹಾಕ್ಕೊಂಡಾದರೂ ಮುಂದಕ್ಕೆ ಹೋಗ್ಬೇಕು. ನೋಡೋಣ ಬನ್ನಿ ಏನಾಗುತ್ತೆ ಅಂತ.
ಸಂಜೆ ಆಗಿದ ತಕ್ಷಣ ಟ್ರಾಫಿಕ್ಕು ಯಾವ ಲೆವೆಲ್ಗೆ ಆಗುತ್ತೆ ಅಂದರೆ ನಮ್ಮ ಬೆಂಗಳೂರಲ್ಲಿ ಇದೇ ಸಾಕ್ಷಿ. ಎಲ್ಲಿಂದ ಅಂದರೆ ಟ್ರಾಫಿಕ್ ಜಾಮ್ ಆಗಿರೋದು ನಿಮಗೆ ಗೋಲ್ಫ್ ಗೊತ್ತಿರ್ತದೆ. ಸೊ ಗೋಲ್ಫಿಂದ ನಿಯರ್ಲಿ ಸಾಕರ್ ನಗರ ಯಲಹಂಕವರೆಗೂ ಕಂಟಿನ್ಯೂಸ್ಲಿ ಜಾಮ್ ಆಗಿದೆ. ಸೊ ನಾನು SP ರೋಡಿಂದ ಹೆಬ್ಬಾಳ ಬರೋಷ್ಟಿಗೆ 1 ಅವರ್ ಆಗೋಯ್ತು ಆಲ್ರೆಡಿ. ಸೊ ಇಲ್ಲಿಂದ ಈಗ ಸಾಕರ್ ನಗರ ಅಲ್ಲಿ 2 ಆರ್ಡ್ರ್ ಡ್ರಾಪ್ ಇರೋದು. ಸೊ ಅಲ್ಲಿಗೆ ಹೋಗೋಷ್ಟಿಗೆ ಮೇ ಬಿ ಇನ್ನೊಂದು 1 ಅವರ್ ಆಗುತ್ತೆ. ಮನೆಗೆ ಹೋಗೋಷ್ಟಿಗೆ ಇನ್ನು 3 ಅವರ್ ಆಗ್ಬೋದು. ಯಪ್ಪ, ಏನು ಜಾಮ್ ಇದೆ ಅಂದರೆ ಕುಂಡಿಯಲ್ಲೆಲ್ಲ ನೀರು ಬರ್ತಾಯಿದೆ, ಕುಂಡಿ ನೋವು ಬರ್ತಾಯಿದೆ, ಮೊಣಕಾಲು ನೋವು, ಕುಂಡಿ ನೋವು, ತಲೆನೋವು, ಎಲ್ಲದಕ್ಕೂ ಒಂದೇ ಮದ್ದು, ಮನೆಗೆ ಹೋಗಿ ನಿದ್ದೆ ಮಾಡು. ನಿದ್ದೆ ಮಾಡಿದ್ರೆ ಸಾಕಪ್ಪ ಅನ್ಸ್ಬಿಡ್ತಾಯಿದೆ. ಸಿಕ್ಕಾಪಟ್ಟೆ ಟಯರ್ಡು. ಅದರಲ್ಲೂ ನಿಜ ಹೇಳಬೇಕು ಅಂದರೆ ಗೇರ್ ಗಾಡಿ ಓಡಿಸೋರ ಕತೆ ಮುಗೀದು ಕತೆ. ಯಪ್ಪ ದೇವ್ರೆ, ನೋಡಿ ಇಷ್ಟಿಷ್ಟು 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 ಇಷ್ಟಿಷ್ಟೇ ಮೂವಿಂಗು, ಇಷ್ಟಿಷ್ಟೇ ಮೂವಿಂಗು, ಇಷ್ಟಿಷ್ಟೇ ಮೂವಿಂಗು, ಒಂಚೂರು ಹೋಗೋದು ಬ್ರೇಕ್ ಆಗೋದು, ಚೂರು ಹೋಗೋದು ಬ್ರೇಕ್ ಆಗೋದು. ಥೂ ತೇರಿ ಮಾಕಿ. ರ್ಯಾಪಿಡೋ ಬುಕ್ ಮಾಡಿದ್ರಾ? ಐಟಮ್ ಬೇಡವಾ?
ಯಾಕೆ
ಹಾಂ, ಬೇಡವಾ ಐಟಮು?
ಯಾಕೆ
10 ಸರಿ ಫೋನ್ ಮಾಡಿದ್ರು ಫೋನೇ ಎತ್ತಲ್ಲ.
ಒಂದೇ ಸತಿ ಕಾಲ್ ಬಂದಿಲ್ಲ ನೋಡಿ ಇಲ್ಲಿ. ಎಲ್ಲಿ ಕಾಲ್ ಬಂದಿದೆ?
ಯಾವ ನಂಬರ್ಗೆ ಫೋನ್ ಮಾಡಿ?
ಎಷ್ಟು ಸರಿ
ಯಾವ ನಂಬರ್ ಫೋನ್ ಮಾಡಿ?
ನೋಡಿ,
ಒಂದು ಸತಿ ಕಾಲ್ ಬಂದಿದೆ, ಬಂದರೆ ನಾನೇ.
ಅಲ್ಲಿ 9:15 ಸರಿ ಆಯ್ತಾ, ಹತ್ತತ್ರ 30 ನಿಮಿಷ ನಾನು ಅಲ್ಲಿ ವೆಯ್ಟ್ ಮಾಡಿರೋದು
ಎಲ್ಲಿ?
ಪಿಕಪ್ ಹತ್ರ.
ಹಾಂ, ಅಲ್ಲಿ ಪಿಕಪ್ನಲ್ಲಿ ಲೇಟ್ ಆಗಿದೆ.
ಅದಕ್ಕೆ ಲೇಟಾಗಿಲ್ಲ, ನೀವು ಕಾಲ್ ಎತ್ತಿಲ್ಲ.
ಯಾರು
ನೀವು ಫೋನ್ ಕೇಳಿ, ನೀವು ವೀಡಿಯೋ ಐತೆ ನನ್ನ ಹತ್ರ, ನೀವು ವೀಡಿಯೋ ಐತೆ ಕೇಳಿ, ನನ್ನ ಮಾತು ಕೇಳ್ತೀರಾ ಫಸ್ಟು?
ಕೇಳಿ, ನಿಮ್ಮ ಹತ್ರ ವಿಡಿಯೋ ಇದೆ.
ನೀವು ಫೋನ್ ರಿಸೀವ್ ಮಾಡಿಲ್ಲ, ಅವ್ರಿಗೆ ನಿಮ್ಮ ಅಡ್ರೆಸ್ ಗೊತ್ತಾಗ್ತಿಲ್ಲ, ನಿಮ್ಮ ಹೆಸರು ಗೊತ್ತಾಗ್ತಿಲ್ಲ. ಆಮೇಲೆ ಲಾಸ್ಟ್ಗೆ ಅವ್ರು ಯಾರಿಗೋ ಇನ್ನೊಬ್ರಿಗೆ ಕಾಲ್ ಮಾಡಿಸಿ ಆಮೇಲೆ ಮಾಡಿದ್ದು.
ಒಂದು ನಿಮಿಷ ಆಯ್ತು. ನಿಮ್ಮದು ಬುಕ್ಕಿಂಗ್ ಇಲ್ಲಿಂದ ಬುಕ್ಕಿಂಗ್ ಮಾಡಿರೋದು. ನೀವು ಇಲ್ಲಿ ಡ್ರಾಪ್ಗೆ ಬರ್ತೀರಲ್ಲ, ನಮಗೆ ಕಾಲ್ ಮಾಡ್ಬೋದು. ಅಲ್ಲಿ ಪಿಕಪ್ಗೆ ಅವ್ರಿಗೆ ಕಾಲ್ ಮಾಡ್ಬೋದು. ಅವ್ರು ಬಿಸಿ ಇದ್ದಾರೆ ಇವತ್ತು.
OTP OTP
ಅವ್ರ ಫೋನ್ ಇತ್ತಿಲ್ಲ, ಅವ್ರಿಗೆ ಟೈಮ್ ಇಲ್ಲ ಫೋನ್ ಇತ್ತಕ್ಕ.
4352 52
43.
ಅಲ್ಲಿ ನೋಡಿದಿರ ಅಲ್ವಾ ನೀವು ಆಫೀಸ್ನಲ್ಲಿ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಗೊಳ್ಳಿ. 250
250 ಇಲ್ಲಿ 194.
194. ಅಲ್ಲಿ ಅರ್ಧ ಅವರ್ ವೆಯ್ಟ್ ಮಾಡ್ಸೋಕೆ ಅವರೇ ಕೇಳಿದ್ದು, ವೆಯ್ಟಿಂಗ್ ಚಾರ್ಜ್ ಕೊಡ್ತಾರಂತ. ಆನ್ಲೈನ್ ಮಾಡ್ತೀರಾ?
ಇಲ್ಲ ಇಲ್ಲ, case ಬಿಸಿ ಇದ್ದಾರೆ.
Okay, thank you, thank you sir.
ಸೊ ಕಸ್ಟಮರ್ಸು ಈ ಥರ ಮಾಡ್ತಾರೆ. ಸೊ ಏನಾಯಿತು ಅಂತಂದರೆ, ಪಿಕಪ್ ಹತ್ರ ನಾನು ಹತ್ತತ್ರ ಒಂದು ಅರ್ಧ ಅವರ್ ವೆಯ್ಟ್ ಮಾಡಿರೋದು ಇವತ್ತು. ಸೊ ಇವರು ಕಾಲ್ ಎತ್ತುತ್ತಾ ಇಲ್ಲ, ಒಂದು ಕಡೆ ಪಿಕಪ್ ಅವರು ಕಾಲ್ ಎತ್ತುತ್ತಾ ಇಲ್ಲ, ಒಂದು ಕಡೆ ಕ್ಯಾನ್ಸಲ್ ಮಾಡ್ಕೊಂಡಿರೋದಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಸೀರಿಯಸ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅವರೇ ಅಲ್ಲಿ ಆಮೇಲೆ ಪಿಕಪ್ ಹತ್ರ ಆಮೇಲೆ ಅವರೇ ಹೇಳಿದ್ರು, 50 ರೂಪಾಯಿ ಎಕ್ಸ್ಟ್ರಾ ಕೇಳಿ ಕೊಡ್ತಾರೆ ಅಲ್ಲಿ ಅಂತ. ಸೊ ಕೊಟ್ಟರು. ಈಗ ಇನ್ನೊಂದು ಡ್ರಾಪ್ ಇದೆ. ಸೊ ಈ ಡ್ರಾಪ್ನ ಮಾಡೋಣ ಬನ್ನಿ. ಪೇ ಮಾಡಬೇಕು. 394. ಸೊ ಗೈಸ್, ಈಗ ಲಾಸ್ಟ್ ಡ್ರಾಪ್ ಹತ್ರ ಬಂದಿದ್ದೀನಿ, ಮೂರನೇ ಡ್ರಾಪು. ಸೊ ಮೂರನೇ ಡ್ರಾಪು ಈಗ ಇದ್ದಿದ್ದು ಬಂದು ಸಾಕರ್ ನಗರ. ಮಾಲ ಫೇಶೆ ಇದ್ದಿದ್ದು, ಬಟ್ ಆದರೆ ಕಸ್ಟಮರ್ ಬಂದ್ಬಿಟ್ಟು ಮಾಲ ಫೇಶೆ ಹತ್ರ ಬರಬೇಡಿ, ಅಲ್ಲಿ ಸಿಗ್ನಲ್ ವೆಯ್ಟ್ ಮಾಡಿ, ನಾನು ಅಲ್ಲಿಗೆ ಬರ್ತೀನಿ ಅಂದರು. ಸೊ ಓಕೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಪೇಮೆಂಟ್ ಪೆಂಡಿಂಗ್ ಇದೆ, ಸೊ ಪೇಮೆಂಟ್ ಮಾಡ್ಕೊಳ್ಳೋಣ.
ಹಾಂ, ಎರಡು ಐಟಮ್ ಇದೆ.
ಪ್ರಾಬ್ಲಮ್ಮು ಟೈಮ್ ಬಂದ್ಬಿಟ್ಟು 7:13. ಸೊ ಗಾಡಿಯಲ್ಲಿ ಇವಾಗ 9% ಚಾರ್ಜು. ಸೊ ಈಗ ನಾನು ಸಂಜಯ್ ನಗರ್ಗೆ ಹೋಗ್ಬೇಕು. ನಾನು ಸಂಜಯ್ ನಗರ್ಗೆ ಹೋಗಿ ಅಲ್ಲಿ ಚಾರ್ಜಿಂಗ್ನ ಹಾಕ್ಕೊಬೇಕು. ನಾನಿವತ್ತು ನನ್ನ ಪ್ಲ್ಯಾನ್ ಆಲ್ಮೋಸ್ಟ್ ವರ್ಕೌಟ್ ಐತೆ ಅಂತ ಅನ್ಕೋಬೋದು. ಸೊ ನೋಡೋಣ, end of the day earnings ನೋಡ್ಬಿಟ್ಟು ಅವಾಗೇ ಹೇಳೋಣ. ಬಟ್ ಈಗ ನಂದು ಪ್ಲ್ಯಾನ್ ಏನಂತಂದರೆ, ಈಗ ಸಂಜಯ್ ನಗರ್ಗೆ ಹೋಗ್ಬಿಟ್ಟು ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಮತ್ತೆ ಒಂದು 1 ಅವರ್ ಅಂದರೆ ಲೋಕಲ್ ಡ್ಯೂಟಿಗಳನ್ನ ಒಂದೆರಡು ಆರ್ಡ್ರನ್ನ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೋಗ್ಬೇಕು ಅಂತ ಅನ್ಕೊತಾ ಇದ್ದೀನಿ. ಯಾಕಂತಂದರೆ ಚಾಲೆಂಜ್ ಅಲ್ವಾ. ಸೊ ನಿನ್ನೆ ಏನು ನಾವು ಅರ್ನಿಂಗ್ಸ್ನ ಮಾಡಿಲ್ಲ, ಅದನ್ನು ಇವತ್ತು ನಾನು ಕವರ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಸೊ ಅದು ಆಗುತ್ತಾ ಆಗಲ್ವಾ ನೋಡೋಣ. ಯಾಕಂತಂದರೆ ಅಲ್ಲಿ ಹೋದ್ಮೇಲೆ ಏನಾದರೂ ಹುಡುಗರು ಜಾಸ್ತಿ ಇದ್ದು ಈ ಟೈಮಲ್ಲಿ ವೆಯ್ಟಿಂಗ್ ಅಂತೂ ಇರೋಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದಾಗ ಹೇಳೋದಕ್ಕಾಗಲ್ಲ. ಸೊ ನೋಡೋಣ. ನನ್ನ ಪ್ಲ್ಯಾನ್ ಏನಂತಂದರೆ, ಇನ್ನೂ ಹೋಗಿ ಚಾರ್ಜ್ ಅಂದರೆ ಮನೆಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಇನ್ನೇನು ಇನ್ನೂ 9% ಐತೆ, ಇನ್ನು ಹೋಗಿ ಚಾರ್ಜ್ ಹಾಕ್ಕೊಂಡು ಮತ್ತೆ ಸುಮ್ಮನೆ ರಿಸ್ಕ್ ಯಾಕೆ ಬೇಡ ಅಂದರೆ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಮತ್ತೆ ಅನ್ನಿಸ್ತು, ಈಗ ಟೈಮ್ ಬಂದುಬಿಟ್ಟು 7:14. ಸೊ ಚಾರ್ಜಿಂಗಿಗೆ ಹತ್ತದ್ರಾಗೆ ಒಂದು ಅರ್ಧ ಅವರಲ್ಲಿ ಹೋದರೂ ಕೂಡ ನಾನು ಅಲ್ಲಿ ಒಂದು ಅರ್ಧ ಅವರ್ ಚಾರ್ಜ್ಗೆ ಅಂದರೆ ಒಂದು 8 ಗಂಟೆವರೆಗೂ, 8 ಗಂಟೆಗೆ ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿ ಒಂದು 2 ಅವರು, ಸೊ ಒಂದು 40-50% ಹಾಕ್ಕೊಂಡು ಒಂದು 2 ಅವರ್ ಡ್ಯೂಟಿ ಮಾಡಿದ್ರೆ ಒಂದು ಇನ್ನೊಂದು 200 ರೂಪಾಯಿ ಆಗಬಹುದು ಅನ್ನೋ ಒಂದು ಆಸೆ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಅಂತ. ಸಿದ್ಧರ ನೋಡಿ, ಈಗ ಸಂಜಯ್ ನಗರ ಬೋಲ್ಟ್ ಚಾರ್ಜಿಂಗ್ ಹತ್ರ ಬಂದೆ. ಸೊ ಇವಾಗ ಸಂಜಯ್ ನಗರ ಹತ್ರ ಎಕ್ಸ್ಟ್ರಾ ಇನ್ನೊಂದು ಹಾಕ್ಸಿದ್ದಾರೆ, ಪರವಾಗಿಲ್ಲ. ಸೊ ಈಗ ಚಾರ್ಜಿಂಗ್ ಹಾಕ್ಕೊಂಡಿದ್ದೀನಿ, 5% ಐತೆ. ಸೊ 5%ಗೆ ಈಗ ನನಗೆ ಒಂದು 30 ಅಥವಾ 40%ವರೆಗೂ ಹಾಕ್ಕೊಂಡು ಅದಾದಮೇಲೆ ಮತ್ತೆ
ಡ್ಯೂಟಿನ ಸ್ಟಾರ್ಟ್ ಮಾಡೋಣ ಅಂತ. ಒಂದು 1 ಅವರ್ ಅಥವಾ 2 ಅವರ್ ಆದರೆ ಮಾಡೋಣ, ಲೋಕಲ್ ಡ್ಯೂಟಿ ಆದರೂ ಪರವಾಗಿಲ್ಲ ಅಂತ ಅನ್ಕೊತಾ ಇದ್ದೀನಿ. ಬಟ್ ನೋಡೋಣ. 974370. ಸೊ ಒಂದು ಟೀಗೆ ಕುಡ್ಕೊಂಡು ಅಷ್ಟರೊಳಗಡೆ ಮತ್ತೆ ಡ್ಯೂಟಿನ ಶುರು ಮಾಡೋಣ ಅಂತ. ಸ್ಕಿಪ್. ಈ ಬೋಲ್ಟದು ಎಲ್ಲ ಕಡೆ ಬೆಂಗಳೂರು ಕಡೆ ಎಲ್ಲ ಕಡೆನೂ ಮಾಡಿಬಿಟ್ರೆ ಮಸ್ತಾಗಿರ್ತದೆ. ಬಟ್ ಆದರೆ ಇವರು ಮಾಡಲ್ಲಪ್ಪ. ಸೊ ಓಕೆ ಗೈಸ್, ಈಗ ಚಾರ್ಜಿಂಗ್ ಹಾಕ್ಕೊಂಡು ಮತ್ತೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಅಕಸ್ಮಾತ್ ಡ್ಯೂಟಿ ಏನಾದರೂ ಸಿಕ್ಕಿದ್ರೆ ಡ್ಯೂಟಿ ಹಾಕ್ಕೊತೀನಾ, ಇಲ್ಲಾಂದರೆ ಏನು ಅಂತ ನಿಮಗೆ ಅಪ್ಡೇಟ್ ಕೊಡ್ತೀನಿ.
ಚಾಲೆಂಜಲ್ಲಿ ಡೇ 2 ಅಲ್ಲಿ ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂತ ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಒಂದು ರ್ಯಾಪಿಡೋದಲ್ಲಿ 514 ರೂಪಾಯಿ ಆಗಿದೆ, 4 ಆರ್ಡ್ರನ್ನ ಮಾಡಿದ್ದೆ. ಅದಾದಮೇಲೆ ಇನ್ನೊಂದು ರ್ಯಾಪಿಡೋ ಐಡಿ ಇತ್ತು, ಅದರಲ್ಲಿ ಒಂದು ಆರ್ಡ್ರನ್ನ ಮಾಡಿದ್ದೀನಿ, 234 ರೂಪಾಯಿ ಆಗೈತೆ. ಅದಾದಮೇಲೆ ಪೋರ್ಟರಲ್ಲಿ ಸೊ 740 ರೂಪಾಯಿ ಆಗಿದೆ. ಸೊ 514 ರೂಪಾಯಿ, 740 ರೂಪಾಯಿ, 234 ರೂಪಾಯಿ ಪ್ಲಸ್ ಕಸ್ಟಮರು ಒಬ್ಬರು 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು, ಸ್ವಲ್ಪ ಐಟಮ್ ದೊಡ್ಡದಿತ್ತು ಅಂತ. ಅದಾದಮೇಲೆ ಇನ್ನೊಬ್ಬ ಕಸ್ಟಮರು 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು. ಸೊ ಟೋಟಲಾಗಿ 1 ವೀಕ್ ಚಾಲೆಂಜ್ ಡೇ 2 ಅಲ್ಲಿ 1638 ರೂಪಾಯಿ ಆಗೈತೆ. ಸೊ ಇದು ಡೇ 2ನ ಅರ್ನಿಂಗ್ಸು. ಸೊ ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಚಾಲೆಂಜ್ನ ನನ್ನ ಕೈಲಿ ಕಂಪ್ಲೀಟ್ ಮಾಡೋಕ್ಕಾಗುತ್ತಾಗಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.